ಹಲೋ ನನ್ನ ಸ್ನೇಹಿತರೆ, welcome to Suchi Ruchi kitchen channel. ಇವತ್ತು ನಾನು ಗಸಗಸೆ ಡೈಲಿ ನಾವು ಯೂಸ್ ಮಾಡೋದ್ರಿಂದ ಏನು ಬೆನಿಫಿಟ್ಸ್, ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ತಿದ್ದೀನಿ.
ಗಸಗಸೆ ಬೀಜ ಅಂದ ತಕ್ಷಣ ಮೊದಲು ನೆನಪಾಗೋದು ರುಚಿಯಾದ ಪಾಯಸ. ಆದರೆ ರುಚಿಯ ಹೊರತಾಗಿಯೂ ಗಸಗಸೆ ಆರೋಗ್ಯದ ದೃಷ್ಟಿಯಿಂದ ಬಹಳ ಪ್ರಯೋಜನಕಾರಿಯಾಗಿದೆ. ಸೊ ಇದರಲ್ಲಿ ಸಾಕಷ್ಟು ವಿಟಮಿನ್, ಫೈಬರ್ಗಳಿದ್ದು ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ. ಸೊ ಪ್ರಾಚೀನ ಕಾಲದಿಂದಲೂ ಇದನ್ನು ಮಹಿಳೆಯರಲ್ಲಿ ಬಂಜೆತನ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ಜೊತೆಗೆ ಹೃದಯ, ಜೀರ್ಣಕ್ರಿಯೆಗೂ ಉತ್ತಮವಾಗಿದೆ. ಹಾಗಾದರೆ ಗಸಗಸೆ ಇತರ ಪ್ರಯೋಜನಗಳನ್ನ ನಾವು ತಿಳಿಯೋಣ ಬನ್ನಿ. ಮೊದಲನೆಗೆ ನಿದ್ರಾಹೀನತೆಯನ್ನು ತಡೆಯುವುದು. ಸೊ ಇದನ್ನು ನೀವು ಮಲಗುವ ಮುನ್ನ ಟೀ, ಚಹಾ ಅಥವಾ ಹಾಲಿನೊಂದಿಗೆ ಸೇವಿಸಬಹುದು. ನೆಕ್ಸ್ಟ್ ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸುವುದು. ಸೊ ಗಸಗಸೆ ನಮ್ಮ ರೋಗ ನಿರೋಧಕ ವ್ಯವಸ್ಥೆನ ಮುಖ್ಯವಾಗಿರುವ ಸತುವಿನ ಸಮೃದ್ಧ ಮೂಲವಾಗಿದೆ. ಸೊ ಇದು ನಮ್ಮ ಡೈಜೆಷನ್ ಕ್ರಿಯೆನ ಹೆಚ್ಚು ಸ್ಟ್ರಾಂಗ್ ಮಾಡಿ ಒಟ್ಟಾರೆ ಬೆಳವಣಿಗೆಗೆ ಇದು ಸಹಾಯ ಮಾಡುತ್ತೆ. ಸೊ ಇದರಲ್ಲಿ ಉರಿಯೂತದ ಗುಣಲಕ್ಷಣಗಳು ಹಲವಾರು ದೀರ್ಘಕಾಲದ ಕಾಯಿಲೆಗಳಿಂದ ನಮಗೆ ರಕ್ಷಣೆಯನ್ನು ನೀಡುತ್ತದೆ. ಸೊ ಇದು ಸಂಕೀರ್ಣ ಕಾರ್ಬೋಹೈಡ್ರೇಟ್ಗಳನ್ನ ಸಹ ಒದಗಿಸಿ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಆಯಾಸವನ್ನು ದೂರ ಮಾಡುತ್ತದೆ. ಹಾಗೆ ನಾನು ಹಾಗೆ ಹೇಳಿದಾಗೆ ಮಹಿಳೆಯರಲ್ಲಿ ಬಂಜೆತನ ಚಿಕಿತ್ಸೆಗೆ ಇದನ್ನು ಉಪಯೋಗಿಸ್ತಾರೆ. ನೆಕ್ಸ್ಟು ಆರೋಗ್ಯಕರ ಹೃದಯ. ಸೊ ಇದರಲ್ಲಿ ಕಬ್ಬಿಣದ ಅಂಶ ಹೇರಳವಾಗಿದ್ದು ರಕ್ತವನ್ನು ಶುದ್ಧೀಕರಿಸುತ್ತದೆ. ಜೊತೆಗೆ ಕೆಂಪು ರಕ್ತ ಕಣಗಳು ಮತ್ತು ರಕ್ತದ ಹರಿವನ್ನು ಹೆಚ್ಚಿಸುತ್ತದೆ. ಇದರಲ್ಲಿರುವ ಆಹಾರದ ಫೈಬರ್ ಮತ್ತು ಓಲಿಕ್ ಆಮ್ಲದ ಸಮೃದ್ಧಿಯು ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸುತ್ತದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಇದರಲ್ಲಿರುವ ಒಮೆಗಾ-6 ಕೊಬ್ಬಿನ ಆಮ್ಲಗಳು ಅತ್ಯಂತ ಪ್ರಯೋಜನಕಾರಿಯಾಗಿದ್ದು ಹೃದಯಾಘಾತ, ಹೃದಯ ಕಾಯಿಲೆಗಳು ಕೂಡ ತಡೆಗಟ್ಟುತ್ತೆ. ನೆಕ್ಸ್ಟ್ ಜೀರ್ಣಕ್ರಿಯೆಗೆ ಸಹಕಾರಿ. ಸೊ ಡೈಜೆಷನ್ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಜೊತೆಗೆ ಪೋಷಕಾಂಶಗಳನ್ನ ಹೀರಿಕೊಳ್ಳುವಿಕೆಯನ್ನು ಕೂಡ ಹೆಚ್ಚಿಸುತ್ತೆ ಫ್ರೆಂಡ್ಸ್. ಮೂಳೆಗಳನ್ನು ಬಲಗೊಳಿಸುವುದು. ಸೊ ಇದರಲ್ಲಿ ಅತಿ ಪ್ರಮಾಣವಾದ ಕ್ಯಾಲ್ಶಿಯಂ, ಸತು ಮತ್ತು ತಾಮ್ರವನ್ನು ಒಳಗೊಂಡಿರುತ್ತದೆ. ಸೊ ಈ ಎಲ್ಲ ಖನಿಜಗಳು ಮೂಳೆಗಳನ್ನು ಬಲಪಡಿಸಲು, ಮೂಳೆ ಖನಿಜ ಸಾಂದ್ರತೆಯನ್ನು ಹೆಚ್ಚಿಸಲು ಮತ್ತು ಹಾನಿಯಾಗದಂತೆ ತಡೆಯಲು ಸಹಾಯ ಮಾಡುತ್ತದೆ. ಮೆಗ್ನೀಷಿಯಂ ಕೊಲಾಜನ್ ಉತ್ಪಾದನೆಗೆ ಸಹಾಯ ಮಾಡಿ ವಯಸ್ಸಾದವರಲ್ಲಿ ಮೂಳೆಗಳ ಸಾಂದ್ರತೆಯನ್ನು ಕಾಪಾಡಿಕೊಳ್ಳುತ್ತದೆ. ನೆಕ್ಸ್ಟ್ ಚರ್ಮದ ಆರೋಗ್ಯವನ್ನು ಸುಧಾರಿಸುವುದು. ಸೊ ಇದರಲ್ಲಿ ಲಿನೋಲೆನಿಕ್ ಆಮ್ಲ ಹೆಚ್ಚಿನ ಅಂಶ ಇರೋದ್ರಿಂದ ಎಸ್ಜಿಮಾ ಚಿಕಿತ್ಸೆಗೆ ಇದನ್ನು ಸಹ ಬಳಸ್ತಾರೆ. ಸೊ ಇದು ಕೆಂಪು, ಉರಿಯೂತ ಮತ್ತು ತುರಿಕೆ ಕಡಿಮೆ ಮಾಡುತ್ತದೆ. ಇದು ಉತ್ತಮ ಮಾಯಿಶ್ಚರೈಸರ್ ಕೂಡ ಆಗಿದ್ದು ತ್ವಚೆಯನ್ನು ಮೃದುವಾಗಿ ಮತ್ತು ನಯವಾಗಿಡುತ್ತದೆ. ಇದನ್ನು ಸೌಂದರ್ಯವರ್ಧಕಗಳಲ್ಲೂ ಕೂಡ ತಯಾರಿಕೆಯಲ್ಲೂ ಕೂಡ ಇದನ್ನು ಬಳಕೆ ಮಾಡಲಾಗುತ್ತದೆ. ಏಕೆಂದರೆ ಗಸಗಸೆ ಚರ್ಮದ ಮೇಲಿನ ಕಲೆ ಮತ್ತು ಗುರುತುಗಳನ್ನು ರಿಮೂವ್ ಮಾಡುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಕೂದಲಿಗೆ ತುಂಬ ಒಳ್ಳೆಯದು. ಸೊ ಇದನ್ನು ನೀವು ಏರ್ ಮಾಸ್ಕ್ ಥರನೂ ಯೂಸ್ ಮಾಡ್ಬೋದು. ತಲೆ ಹೊಟ್ಟು ನಿವಾರಣೆಗೂ ಕೂಡ ಇದು ಪರಿಣಾಮಕಾರಿ. ನೆಕ್ಸ್ಟ್ ದೃಷ್ಟಿ ಸುಧಾರಣೆ. ಸೊ ಇಲ್ಲಿ ನಮ್ಮ ಕಣ್ಣುಗಳಿಗೆ ತುಂಬ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್ ಇದರಲ್ಲಿ. ಜೊತೆಗೆ ಗಸಗಸೆ ಬೀಜಗಳು ದೇಹವನ್ನು ಕೂಡ ತಂಪು ಮಾಡುತ್ತೆ. ಈ ಮೂಲಕ ಬಾಯಿ ಹುಣ್ಣುಗಳಿಗೆ ಚಿಕಿತ್ಸೆ ನೀಡಲು ಸಹಾಯ ಮಾಡುತ್ತೆ. ಸೊ ಇದನ್ನು ಹೇಗೆ ನೀವು ಯೂಸ್ ಮಾಡ್ಬೋದು ಅಂದರೆ, ಪುಡಿ ಮಾಡಿದ ಒಣ ತೆಂಗಿನಕಾಯಿಯನ್ನು ಗಸಗಸೆ ಬೀಜಗಳು ಮತ್ತು ಪುಡಿ ಮಾಡಿದ ಸಕ್ಕರೆಯೊಂದಿಗೆ ನೆಕ್ಕುವುದರಿಂದ ಬಾಯಿ ಹುಣ್ಣಿನಿಂದ ನೀವು ಪರಿಹಾರವನ್ನು ಕಂಡುಕೋಬೋದು. ನೆಕ್ಸ್ಟ್ ನೆನಪಿನ ಶಕ್ತಿ ಹೆಚ್ಚಿಸುವುದು. ಸೊ ಈಗ ಮೋಸ್ಟ್ ಇಂಪಾರ್ಟೆಂಟ್ ನಮಗೆ ಬೇಕಾಗಿರೋದು ಮಕ್ಕಳಲ್ಲಿ ನೆನಪಿನ ಶಕ್ತಿ ಹೆಚ್ಚು ಹೆಚ್ಚು ಮಾಡುವಂಥದ್ದು. ಸೊ ಅದಕ್ಕೆ ನಿಮಗೆ ಈ ಗಸಗಸೆ ಪಾಯಸ, ಗಸಗಸೆ ಹಾಲು ತುಂಬ ಮಕ್ಕಳಿಗೆ ಕೊಟ್ಟರೆ ಸೊ ಅದು ಸಹಾಯ ಆಗುತ್ತೆ ಮಕ್ಕಳಲ್ಲಿ ನೆನಪಿನ ಶಕ್ತಿ ಹೆಚ್ಚು ಮಾಡೋದಕ್ಕೆ. ನೆಕ್ಸ್ಟ್ ಕ್ಯಾನ್ಸರ್ ತಡೆಯುವುದು is the most important. So ಗಸಗಸೆ ಉರಿಯೂತ ಮತ್ತು ಉತ್ಕರ್ಷಣ ನಿರೋಧಕ ಗುಣಲಕ್ಷಣಗಳು ಗೆಡ್ಡೆಗಳ ವಿರುದ್ಧ ಹೋರಾಡಲು ಮತ್ತು ಆಕ್ಸಿಡೇಟಿವ್ ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಜೊತೆಗೆ ಇದು ಗಸಗಸೆಯನ್ನು ಕ್ಯಾನ್ಸರ್ ಔಷಧಿಗಳಲ್ಲೂ ಬಳಸಲಾಗುತ್ತದೆ. ಎಸ್ಪೆಷಲಿ ಇದು ಸ್ತನ ಮತ್ತು ಪ್ರಾಸ್ಟೇಟ್ ಕ್ಯಾನ್ಸರ್ ಕೋಶಗಳನ್ನು ಕುಗ್ಗಿಸಲು ಸಹಾಯ ಮಾಡುತ್ತೆ. ಕೆಲವು ಸಂದರ್ಭಗಳಲ್ಲಿ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯಲ್ಲೂ ನಿಲ್ಲಿಸುತ್ತದೆ ಮತ್ತು ಕ್ಯಾನ್ಸರ್ ಹುಣ್ಣುಗಳಿಗೆ ಚಿಕಿತ್ಸೆಯನ್ನು ನೀಡ್ತಾರೆ. ಆ್ಯಂಡ್ ನಾನು ಇವಾಗ ಏನೇನು ಹೇಳಿದ್ದೀನಿ ಫ್ರೆಂಡ್ಸ್, ಇದೆಲ್ಲ ಗಸಗಸೆ ಬೀಜ ನಾವು ಯೂಸ್ ಮಾಡೋದ್ರಿಂದ ಬೆನಿಫಿಟ್ಸ್ ಇದೆ. ಸೊ ಅದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ನಿಯಮಿತವಾಗಿ ಯೂಸ್ ಮಾಡಬೇಕು. ಸೊ ಹೆಚ್ಚು ತಿನ್ನೋದು ಒಂದು ಸರಿ ಕಡಿಮೆ ತಿನ್ನೋದು ಹಾಗೆ ಮಾಡಬಾರ್ದು. ಸೊ ಹೆಚ್ಚು ತಿನ್ನೋದ್ರಿಂದನೂ ಇದು ಅಡ್ಡ ಪರಿಣಾಮಗಳಿದೆ ಮತ್ತು ಅಲರ್ಜಿಗಳಿರುತ್ತೆ, ನೋಡಿ ತಿನ್ನಬೇಕು. ಸೊ ಗಸಗಸೆ ಮಧ್ಯಮ ಬಳಕೆಯು ವಿವಿಧ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ಚಿಕಿತ್ಸೆ ನೀಡಲು ಸಹಾಯ ಮಾಡುತ್ತೆ. ಆದರೆ ಇದನ್ನ ಅತಿಯಾಗಿ ಬಳಕೆ ಮಾಡಿದ್ರೆ ಸಮಸ್ಯೆಗಳು ಕೂಡ ಉಂಟಾಗ್ಬೋದು. ಆದ್ದರಿಂದ ದಿನಕ್ಕೆ 250 ಮಿಲಿಗ್ರಾಮ್ಗಿಂತ ಹೆಚ್ಚು ಸೇವಿಸಬೇಡಿ. ಇದರಿಂದ ವಾಂತಿ, ಕಣ್ಣು ಮತ್ತು ಬಾಯಿ ಊತ, ಉಸಿರಾಟದ ತೊಂದರೆ ಮತ್ತು ಚರ್ಮದ ಕೆಂಪಾಗುವಿಕೆನ ಕೂಡ ನಾವು ಅಬ್ಸರ್ವ್ ಮಾಡ್ಬೋದು ಜಾಸ್ತಿ ಯೂಸ್ ಮಾಡಿದ್ರೆ. ಕೆಲವರಿಗೆ ಯಾಕಂದರೆ ಗಸಗಸೆ ಅಲರ್ಜಿ ಇರುತ್ತೆ, ಅದನ್ನು ನೋಡಿ ನೀವು ತಗೋಬೇಕಾಗತ್ತೆ. ಓಕೆ, ಸೊ ಗಸಗಸೆ ಬೀಜಗಳು ಹುಟ್ಟಲಿರುವ ಮಗುವಿನ ಬೆಳವಣಿಗೆ ಮೇಲೆ ತುಂಬ ಪರಿಣಾಮ ಬೀರ್ಬೋದು. ಆದ್ದರಿಂದ ಗರ್ಭಿಣಿಯರು ಗಸಗಸೆಯನ್ನು ಸೇವಿಸಬಾರ್ದು ಫ್ರೆಂಡ್ಸ್. ಸೊ ಇಷ್ಟು ಗಸಗಸೆ ಬೀಜದ ತಿನ್ನೋದ್ರಿಂದ ಆರೋಗ್ಯಕರ ಗುಣಗಳು ಏನು ಅಂತ ನಾವು ಈ ವಿಡಿಯೋದಲ್ಲಿ ನೋಡಿದ್ವಿ ಫ್ರೆಂಡ್ಸ್. ಇದು ನಿಮಗೆ ಯೂಸಬಲ್ ಅಂತ ಅನಿಸಿದ್ರೆ ಸೊ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಸೊ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.